2024-25ನೇ ಸಾಲಿನ ಎರಡನೇ ವರ್ಷದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಸಂಜೀವಿನಿ ಎನ್ಆರ್ಎಲ್ಎಂ ಯೋಜನೆ ಗದಗ ಜಿಲ್ಲೆ ರೋಣ ಪಟ್ಟಣದ ಸಾಹಿತ್ಯ ಭವನದಲ್ಲಿ ನೆರವೇರಿಸಲಾಯಿತು. ಸಂಜೀವಿನಿ ಮಹಿಳಾ ಕಿಸಾನ್ ಪ್ರೊಡ್ಯೂಸರ್ ಕಂಪನಿ ಲಿಮಿಟೆಡ್ನ ಎರಡನೇ ವಾರ್ಷಿಕ ಮಹಾಸಭೆ ನಡೆಸುವ ಮೂಲಕ ಪ್ರಾರಂಭದಲ್ಲಿ ನಿರ್ಮಲಾ ಕಂಬಳಿ ಅವರು ಪ್ರಾರ್ಥನೆ ನಂತರ ಸಭೆಯ ಸ್ವಾಗತವನ್ನು ಶ್ರೀಮತಿ ಕೀರ್ತಿರವರು ಎಲ್ಲ ಅತಿಥಿಗಳನ್ನು ಸ್ವಾಗತಿಸಿದರು. ತಾಲೂಕು ವ್ಯವಸ್ಥಾಪಕರಾದ ಗುರುಬಸಪ್ಪ ವೀರಾಪುರ ಅವರು ಕಂಪನಿಯ ಪರಿಚಯ ಹಾಗೂ ಪ್ರಾಸ್ತಾವಿಕ ನುಡಿಗಳನ್ನು ಹಾಗೂ ಕಂಪನಿಯ ಬಗ್ಗೆ ಸದಸ್ಯರಿಗೆ ವಿವರಿಸಿದರು. ಸಭೆಯ ಉದ್ಘಾಟನೆಯನ್ನು ಯೋಜನಾ ನಿರ್ದೇಶಕರಾದ ಎಂವಿ ಚಳಗೇರಿರವರು, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಚಂದ್ರಶೇಖರ್ ಕಂದಕೂರ್, ಜಿಲ್ಲಾ ಪಂಚಾಯಿತಿ ಡಿಪಿಎಂ ರಘು ಪಾಟೀಲ್, ಸಹಾಯಕ ಕೃಷಿ ನಿರ್ದೇಶಕರಾದ ತಹಶೀಲ್ದಾರ್, ಕೆವಿಜಿ ಬ್ಯಾಂಕ್ ಪ್ರಬಂಧಕರು ಹಾಗೂ ಎಸ್ಕೆಡಿಆರ್ಡಿಪಿ ಬಿಸಿ ಟ್ರಸ್ಟ್ ಯೋಜನಾಧಿಕಾರಿಗಳಾದ ಮಹಾಬಲೇಶ್ವರ ಪಟಗಾರರವರು, ರೋಣ ತಾಲೂಕು ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷರಾದ ಶ್ರೀಮತಿ ಉಮಾ ಮಂತೂರ ರವರು ಹಾಗೂ ನಿರ್ದೇಶಕರು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. 2024-25ನೇ ಸಾಲಿನ ಆಡಳಿತ ವರದಿಯನ್ನು ಸಿಇಒ ಲಕ್ಷ್ಮೀ ಪಾಟೀಲರವರು ಮಂಡಿಸಿದರು ಹಾಗೂ ಇದುವರೆಗಿನ ಕಂಪನಿ ಪ್ರಗತಿಯನ್ನು ಕಂಪನಿ ನಿರ್ದೇಶಕರಾದ ಸುಮಾ ಪಾಟೀಲ್ ರವರು ತಿಳಿಸಿದರು ಹಾಗೂ ಇದುವರೆಗಿನ ಶಾಸನಬದ್ಧ ಅನುಸರಣೆಗಳ ಎಲ್ಲ ಅನುದಾನಗಳ ವಿವರ ಹಾಗೂ ಇಲ್ಲಿಯವರೆಗಿನ ಖರ್ಚು ವೆಚ್ಚಗಳ ವಿವರ ಕಂಪನಿಯರವರು ತಿಳಿಸಿದರು. ಮುಂದಿನ ಕಾರ್ಯಯೋಜನೆ ವಿವರ, ತರಬೇತಿ ಮತ್ತು ಯೋಜನೆ ಬಗ್ಗೆ ವಿವರ ವಿವರಿಸಲಾಯಿತು. ಅನುದಾನ ಬಳಕೆ ಹಾಗೂ ಮುಂದಿನ ಸವಾಲು, ನಿರ್ದೇಶಕ ಮಂಡಳಿ ಜವಾಬ್ದಾರಿ ಬಗ್ಗೆ ಹಾಗೂ ಎಂಕೆಪಿಸಿಯ ಮಹತ್ವ ಹಾಗೂ ಅದರ ಲಾಭಗಳನ್ನು ಸದಸ್ಯರಿಗೆ ವಿವರಿಸಲಾಯಿತು. ರೈತರಿಗೆ ಸಿಗುವ ಸೌಲಭ್ಯಗಳು ಹಾಗೂ ಸಾವಯವ ಕೃಷಿ ಬೆಳೆಗಳ ಬಗ್ಗೆ ಸದಸ್ಯರಿಗೆ ವಿವರಿಸಿದರು. ಈ ಎಲ್ಲ ಕಾರ್ಯಕ್ರಮವನ್ನು ವಲಯ ಮೇಲ್ವಿಚಾರಕರಾದ ಶ್ರೀ ಸುನೀತಾರವರು ನಿರೂಪಣೆ ಮಾಡಿದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.